ಪ್ರವಾಹದ ಭೀತಿಯಲ್ಲಿ ಮುತ್ತೂರು ಮತ್ತು ಕಂಕನವಾಡಿಯ ನಡುಗಡ್ಡೆಯ ಜನ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದ ಪ್ರವಾಹ ಬಂದ ನಡುಗಡ್ಡೆಗೆ ಜಮಖಂಡಿ ತಹಶೀಲ್ದಾರ್ ಅನಿಲ್ ಬಡಿಗೇರ್ ಭೇಟಿ ಜನರಿಗೆ ಸುರಕ್ಷಿತ ಸ್ಥಳಗಳಿಗೆ ತೆರಳುವಂತೆ ಹೇಳಿದರು. ಮಹಾರಾಷ್ಟ್ರದಲ್ಲಿ ಮಳೆ ಹೆಚ್ಚಾಗಿ ಕೃಷ್ಣಾ ನದಿ ನೀರಿನ ಮಟ್ಟ ದಿನ ದಿನ ಹೆಚ್ಚಾಗಿ ಹೋಗುತ್ತಿದೆ. ಮುತ್ತೂರು ಗ್ರಾಮದ ನಡುಗಡೆಯಲ್ಲಿ ಒಂದೂರ ಎಪ್ಪತ್ತು ಎಕರೆ ಭೂಮಿ ಇದು ಸುತ್ತಲೂ ನೀರು ಮುರಿದು ಮುಳುಗುವ ಹಂತದಲ್ಲಿದ್ದು, ಸುಮಾರು ಮೂವತ್ತೆಂಟು ಕುಟುಂಬಗಳು ಮತ್ತು ಒಂದೂರ ಎಪ್ಪತ್ಮೂರು ದನಕರುಗಳು ಇದು. ಅದರಲ್ಲಿ ಏಳು ಕುಟುಂಬಗಳು ಮತ್ತು ಮೂವತ್ತೇಳು ದನಕರುಗಳನ್ನು ಸುರಕ್ಷಿತವಾಗಿ ಬೋಟ್ ಮೂಲಕ ಸ್ಥಳಾಂತರಿಸಿದರು. ಇನ್ನೂ ಹಲವು ಕುಟುಂಬಗಳು ಪಶುಗಳ ಆಹಾರ ಸಲುವಾಗಿ ಬರಲು ಹಿಂದೇಟು ಹಾಕಿ ಅಲ್ಲಿ ಉಳಿದುಬಿಟ್ಟಿದ್ದಾರೆ. ಆ ಸ್ಥಳಕ್ಕೆ ಭೇಟಿ ಕೊಟ್ಟ ಅಧಿಕಾರಿಗಳು ನೋಡಲ್ ಅಧಿಕಾರಿ ಸಿದ್ದಗಿರಿ ನ್ಯಾಮಗೌಡ್, ಕಂದಾಯ ನಿರೀಕ್ಷಕ ಮಂಜು ದೊಡ್ಮನಿ, ಗ್ರಾಮ ಲೆಕ್ಕಾಧಿಕಾರಿ ಗಿರೀಶ್ ಕಬಾಡಿಗಿ, ಪಶು ವೈದ್ಯಾಧಿಕಾರಿ ಯಲ್ಲಪ್ಪ ಅಥಣಿ, ಪಶು ವೈದ್ಯಕೀಯ ಪರೀಕ್ಷಕರಾದ ಈಶ್ವರ ಅಸ್ಕಿ ಮತ್ತು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹನುಮಂತ್ ಕರ್ಣಕೋಟೆ, ಕಾರ್ಯದರ್ಶಿ ಶ್ರೀಶೈಲ್ ಹರಳಿ, ಗ್ರಾಮ ಪಂಚಾಯಿತಿ ಸದಸ್ಯರು, ಗ್ರಾಮಸ್ಥರು ಇದ್ದರು. ವರದಿ ಮುತ್ತು ಮಹೇಶ್ ವಡಗಿ, ಬಾಗಲಕೋಟೆ.
ಎಲ್ಲ ಈಗ ಐತಿಲ್ಲ, ಹೋಗ್ಬೇಕು ಈಗ ಆ ಕಡೆ ಎಲ್ಲಮ್ಮ. ಹ್ಮ್ ನೀರ್ ಬಾಳ ಬರಾಕತ್ತೈತಲ್ಲ, ಅದಕ್ಕೆ ಆ ಕಡೆ ಹೋಗ್ಬೇಕು. ಊರ್ ಮುತ್ತೂರ್ ಮನೆ. ಎಷ್ಟ್ ಎಕರೆ ಐತಮ್ಮ ಇಲ್ಲಿ? ಆಚೆ ಕಡೆ ಐತಿ ಸರ್.
ಆಚೆ ಐತ್ರಿ.
ಆ ಕಡೆ ಎಲ್ಲ ರೆಡಿ ಮಾಡ್ಕೊಂಡ್ಬಿಡ್ರಿ, ತಯಾರಾಗ್ಬಿಡ್ರಿ. ಹಾ.
ಜಾಗ ಬಿಡದ್ರ ಏನ್ ಮಾಡೋರ? ಯಾವ ಬಿಟ್ಟೈತಿ? ಬರೀ ಲೂಕೇಜ್ ಹೋಗಿ ನಿಂತ್ ಬಿಟ್ಟೈತಿ ಚಲೋ ಆಡ್ರಾಗ. ಏ ನೀವು ಹೇಳಕ್ಕ ಬರ್ತಾ ಇಲ್ಲ. ತುಂಬಾ ದಾಡ್ಗೋತ್ ಇಸಿಲೆ ಕುಡ್ರುದು ಜಾಗ ಐತ್ಲ ಅಲ್ಲಿ ಹೋಗುದಪ್ಪ. ಅಪ್ಪು ನೋಡ್ರಿ, ಒಂದ್ ಹೋಗುದ ಅಂತೂ ಕಾಯಂ ಐತೆ. ಹಾ, ಏ ದಾ ಎಲ್ಲ ದಾಟ್ಕೋದ ಹೋಗಿ ಬಿಡುದ. ಮುಂದೆ ಎಲ್ಲಿ ಉಳಿದು?
ಏ ಕರೆಂಟ್ ಐತೆ ಮ್ಯಾಲ. ಇದನ್ ತೆಗೆದ್ ಬಿಡ್ರಲ್ಲ.
ಈಗ ಬಂದ ಬ್ರೇಕಿಂಗ್ ನ್ಯೂಸ್.
ಯಾವ್ದು ಬ್ರೇಕಿಂಗ್ ನ್ಯೂಸ್ ಐತಿ ನೋಡ್ರಲ್ಲ.
ಮಳೆಯ ಪ್ರಮಾಣ ಹೆಚ್ಚಾಗಿದ್ದರಿಂದ ಮುತ್ತೂರು ಏನು ಗಡ್ಡಿಯ ಪ್ರದೇಶದಲ್ಲಿ ಏನು ನಮ್ಮ ಮುತ್ತೂರಿನ ಭಾಗದ ರೈತರು ವಾಸರಾಗಿದ್ದರು. ಇಲ್ಲಿ ನೀರಿನ ಪ್ರಮಾಣ ಹೆಚ್ಚಾಗಿರೋದ್ರಿಂದ ಈಗ ಆಲ್ಮಟ್ಟಿಯಿಂದ ಎರಡು ಲಕ್ಷ ಐವತ್ತು ಕ್ಯೂಸೆಕ್ಸ್ ಐವತ್ತು ಸಾವಿರ ಕ್ಯೂಸೆಕ್ಸ್ ನೀರನ್ನು ಹರಿಬಿಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಹಿಪ್ಪರಿಗಿಯಿಂದ ಎರಡು ಲಕ್ಷ ಐವತ್ತು ಸಾವಿರ ಇಪ್ಪತ್ತೈದು ಸಾವಿರ ಕ್ಯೂಸೆಕ್ಸ್ ನೀರು ಹರಿ ಬರ್ತಾ ಇದೆ. ನೀರಿನ ಪ್ರಮಾಣ ಹೆಚ್ಚಾಗಿರೋದ್ರಿಂದ ಇಲ್ಲಿರ್ತಕ್ಕಂತಹ ಸುಮಾರು ಇಪ್ಪತ್ತ ಐದು ಕುಟುಂಬಗಳು ವಾಸದಾವ. ಆ, ನೀರಿನ ಪ್ರಮಾಣ ಹೆಚ್ಚಾಗಿರೋ ಪ್ರದೇಶದಲ್ಲಿ ಇರ್ತಕ್ಕಂತಹ ಏಳು ಕುಟುಂಬದ ಮೂವತ್ತಾರು ಆ, ಸದಸ್ಯರನ್ನು ಜೊತೆಗೆ ಮೂವತ್ತೆಂಟು ಜಾನುವಾರುಗಳನ್ನ ಸುರಕ್ಷಿತವಾಗಿ ನಾವು ಮುತ್ತೂರು ಗ್ರಾಮಕ್ಕೆ ಸ್ಥಳಾಂತರವನ್ನು ಮಾಡಿದ್ದೇವೆ. ಮುಂದುವರೆದು ಈಗ ನಮ್ಮ ತಾಲೂಕಿನ ನೋಡಲ್ ಅಧಿಕಾರಿಗಳು ನ್ಯಾಮಗೌಡರವರು, ಜೊತೆಗೆ ನಮ್ಮ ಪಶು ವೈದ್ಯಾಧಿಕಾರಿಗಳು ಮತ್ತು ನಮ್ಮ ವಿ ಎ ಆರ್ ಐಸ್ ಎಲ್ಲರೂ ಕೂಡ ಈ ಒಂದು ಕಾರ್ಯಾಚರಣೆಯಲ್ಲಿ ಎಲ್ಲರೂ ಕೂಡ ಭಾಗಿಯಾಗಿದ್ದಾರೆ. ಇವರೆಲ್ಲರೂ ಕೂಡ ಆ, ಅತ್ಯಂತ ಸುರಕ್ಷಿತವಾಗಿ ಜನ ಮತ್ತು ಜಾನುವಾರುಗಳನ್ನ ಇಲ್ಲಿ ಶಿಫ್ಟ್ ಮಾಡ್ತಕ್ಕಂಥದ್ದು ಮಾಡ್ತಾ ಇದ್ದೇವೆ. ಇಲ್ಲಿ ಇರ್ತಕ್ಕಂಥ ಯಾರೋ ಜನರು ಕೂಡ ಭಯಭೀತರಾಗೋದು ಅವಶ್ಯಕತೆ ಇಲ್ಲ. ನೀರಿನ ಪ್ರಮಾಣ ಹೆಚ್ಚಾದಂತೆ ನಮ್ಮ ಇಲ್ಲಿರ್ತಕ್ಕಂಥ ಎಲ್ಲ ಸಾರ್ವಜನಿಕರನ್ನು ನಾವು ರೈತರನ್ನ ಸುರಕ್ಷಿತವಾದ ಸ್ಥಳಗಳಿಗೆ ಅವ್ರನ್ನ ಸ್ಥಳಾಂತರ ಮಾಡ್ತೇವೆ. ನೀರಿನ ಪ್ರಮಾಣ ಇನ್ನು ಆ, ನಾಳೆಯಿಂದ ಆ, ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಆಗೋ ಸಾಧ್ಯತೆ ಇದೆ. ಹೀಗಾಗಿ ಯಾರು ರೈತರು ಭಯಭೀತರಾಗೋ ಅವಶ್ಯಕತೆ ಇರೋದು. ಆ, ಇಲ್ಲಿರ್ತಕ್ಕಂಥ ರೈತರ ಕೆಲವೊಂದಷ್ಟು ಮನೆಗಳು ಕೂಡ ಅಲ್ಲಿ ಆ ಭಾಗದಲ್ಲಿ ಇದಾವ, ಕೆಲವೊಂದಷ್ಟು ಜಮೀನುಗಳು ಕೂಡ ಇದಾವ. ಅಲ್ಲಿ ರೈತರ ಬೇಡಿಕೆ ಮತ್ತು ಅವಶ್ಯಕತೆಗಳ ಅನುಗುಣವಾಗಿ ಅವ್ರಿಗೇನು ಪೂರೈಸಬೇಕು ಅನ್ನೋದನ್ನ ನಾವು ಪರಿಶೀಲನೆ ಮಾಡಿ, ನಮ್ಮ ತಂಡದೊಂದಿಗೆ ಪರಿಶೀಲನೆ ಮಾಡಿ ಅದನ್ನ ಪೂರೈಸುವ ವ್ಯವಸ್ಥೆನ ಮಾಡ್ತೇವೆ.